ಇನ್ನೊಂದು ಸಸಿಯನ್ನು ಈ ಬದಿಗೆ ಇಟ್ಟುಕೊಳ್ಳುತ್ತಿದ್ದೇನೆ. ಎಲ್ಲರೂ ಒಂದ್ ಒಂದ್ ಒಂದೇ ತೆಗ್ಗಿನಲ್ಲಿ ಒಂದೇ ಸಸಿ ಹಚ್ಚುತ್ತಾರೆ. ಅದರ ಬದಲು ನೀವು ಎರಡು ಮೂರು ಸಸಿಗಳನ್ನು ಹಚ್ಚಿ, ಏಕೆಂದರೆ ಒಂದು ಒಣಗಿದರೂ ಕೂಡ ಮತ್ತೊಂದು ಸಸಿ ಚಿಗುರೊಡೆಯುತ್ತದೆ. ನಂತರ ಹಚ್ಚಿದ ನಂತರ ಸುತ್ತಮುತ್ತಲು ಇರ್ತಕ್ಕಂಥ ಮಣ್ಣನ್ನೇ ಅದಕ್ಕೆ ಹಾಕಿ. ಮೇಲ್ಪದರದ ಮಣ್ಣು ಮೇಲ್ಪದರದ ಮಣ್ಣು ಬಹಳ ಫಲವತ್ತತೆಯಿಂದ ಕೂಡಿರುತ್ತದೆ. ಹಾಗಾಗಿ ಅದೇ ಮಣ್ಣನ್ನು ಹಾಕಿ ಇವಾಗ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿ ಗಿಡದ ಸುತ್ತಲೂ. ಕೊನೆಯದಾಗಿ ಸುತ್ತಲೂ ಇರ್ತಕ್ಕಂಥ ಮಣ್ಣನ್ನೇ ಈ ರೀತಿ ಕೆದಕಿ ಗಿಡಗಳಿಗೆ ಪೂರ್ತಿ ಪ್ರಮಾಣದಲ್ಲಿ ಮಣ್ಣನ್ನು ಹಾಕಿ. ಮುಗಿಯಿತು. ಪ್ರತಿಯೊಬ್ಬರೂ ಗಿಡವನ್ನು ಬೆಳೆಸಿ, ಪರಿಸರ ಉಳಿಸಿ. ಕೊನೆಯದಾಗಿ ಅದಕ್ಕೆ ಸ್ವಲ್ಪ ಪ್ರಮಾಣದ ಒಂದು ಎರಡರಿಂದ ಮೂರು ಲೀಟರ್ ನೀರನ್ನೇ ಕೊಟ್ಟರೆ ಮುಗಿಯಿತು. ಇಷ್ಟೇ ಸುಲಭ. ನೋಡಿ ಫ್ರೆಂಡ್ಸ್, ಗಿಡ ಹಚ್ಚುವ ಸುಲಭ ವಿಧಾನವನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಆದ್ದರಿಂದ VIRUPAKSHAPPA PALLED YouTube ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ ಮತ್ತು ಇತರರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಪರಿಸರ ಬೆಳೆಸಲು ಜಾಗೃತಿ ಮೂಡಿಸಲು ಸಹಾಯ ಮಾಡಿ. ಹಾಗೂ ಪ್ರತಿಯೊಬ್ಬರೂ ವಿಶ್ವ ಪರಿಸರ ದಿನಾಚರಣೆ ಜೂನ್ ಐದರಂದು ತಪ್ಪದೇ ಒಂದು ಸಸಿಯನ್ನು ನೆಡಿ, ಪರಿಸರವನ್ನು ಉಳಿಸಿ, ಪರಿಸರವನ್ನು ಬೆಳೆಸಿ.